ದಾಳಿಂಬೆ ಬೆಳೆಯಲ್ಲಿ ತಂತ್ರಜ್ಞಾನವನ್ನ ಬಳಸಿ ರೈತರು ಆರ್ಥಿಕ ಮಟ್ಟ ಹೆಚ್ಚಿಸಿಕೊಳ್ಳಬೇಕು, ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕ ಶರಣಬಸಪ್ಪ ಭೋಗಿ ಹೇಳಿಕೆ. ದಾಳಿಂಬೆ ಬೆಳೆಯುವ ಹೋಬಳಿಯ ಎಲ್ಲ ರೈತರು ಹಾಗೂ ರಾಷ್ಟ್ರೀಯ ತೋಟಗಾರಿಕೆ ಮಂಡಳಿ ಕೆಫೆಕ್ ಹಾಗೂ ಎಐಸಿ ಯೋಜನೆಯ ಸೌಲಭ್ಯಗಳನ್ನು ಪಡೆದುಕೊಳ್ಳಿ ಎಂದು ತೋಟಗಾರಿಕೆಯ ಉಪನಿರ್ದೇಶಕ ಶರಣಬಸಪ್ಪ ಭೋಗಿ ಹೇಳಿದ್ದಾರೆ. ಶುಕ್ರವಾರ ಪಟ್ಟಣದ ಹಟ್ಟಿ ಮಲ್ಲಪ್ಪ ನಾಯಕ ಕಚೇರಿ ಆವರಣದಲ್ಲಿ ತೋಟಗಾರಿಕೆ ಇಲಾಖೆ ಚಳ್ಳಕೆರೆ ತಾಲೂಕು 2024-25ನೇ ಸಾಲಿನ ಪ್ರಚಾರ ಮತ್ತು ಸಾಹಿತ್ಯ ಕಾರ್ಯಕ್ರಮದ ಅಡಿಯಲ್ಲಿ ದಾಳಿಂಬೆ ಬೆಳೆ ವಿಚಾರ ಸಂಕಿರಣ ಹಾಗೂ ದಾಳಿಂಬೆ ಬೆಳೆ ಕ್ಲಸ್ಟರ್ ಯೋಜನೆಯ ದಾಳಿಂಬೆ ಬೆಳೆಗಾರರಿಗೆ ತರಬೇತಿ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿ ಸಭೆಯಲ್ಲಿ ರೈತರನ್ನ ಉದ್ದೇಶಿಸಿ ಮಾತನಾಡಿದರು. ಚಳ್ಳಕೆರೆ ತಾಲೂಕಿನಲ್ಲಿ ಮುಂದಿನ 4 ವರ್ಷಗಳಲ್ಲಿ ಹೊಸದಾಗಿ 2000 ಎಕರೆಗೂ ಹೆಚ್ಚು ಪ್ರದೇಶದಲ್ಲಿ ದಾಳಿಂಬೆ ಬೆಳೆಯಲು ಹಾಗೂ ಪುನರ್ಜೀವಗೊಳಿಸಲು ರೈತರಿಗೆ ಉತ್ತೇಜನ ನೀಡುವುದು ನಮ್ಮ ಪ್ರಮುಖ ಉದ್ದೇಶವಾಗಿದೆ. ದಾಳಿಂಬೆ ಬೆಳೆಗೆ ಸಂಬಂಧಿಸಿದಂತೆ ನಿಪುಣ ವಿಜ್ಞಾನಿಗಳನ್ನ ಬಳಸಿಕೊಂಡು ಬೆಳೆ ನಿರ್ವಹಣೆ ವೆಚ್ಚ ಕಡಿತ ಮಾಡುವುದು, ಅತ್ಯಾಧುನಿಕ ಮಾದರಿಯಲ್ಲಿ ದಾಳಿಂಬೆ ಬೆಳೆಯೋ ಬಗ್ಗೆ ಹೆಚ್ಚಿನ ಒತ್ತು ನೀಡಿ ರೈತರಿಗೆ ಮಾರ್ಗದರ್ಶನ ನೀಡುವುದು ಯೋಜನೆಯ ಪ್ರಮುಖ ಉದ್ದೇಶವಾಗಿದೆ. ಆದ್ದರಿಂದ ರೈತರು ಕ್ಲಸ್ಟರ್ ಮಟ್ಟದಲ್ಲಿ ಉತ್ತಮವಾಗಿ ದಾಳಿಂಬೆ ಬೆಳೆಯನ್ನ ಬೆಳೆಯಬಹುದು. ಈ ಹಿಂದೆ ರಾಜ್ಯದಲ್ಲಿ ಅತಿ ಹೆಚ್ಚು ದಾಳಿಂಬೆ ಬೆಳೆಯುವ ಜಿಲ್ಲೆ ಎಂದರೆ ಅದು ಚಿತ್ರದುರ್ಗ ಜಿಲ್ಲೆ. ಇತ್ತೀಚಿನ ದಿನಗಳಲ್ಲಿ ಬೆಳೆ ನಿರ್ವಹಣೆ ವೆಚ್ಚ ಕಡಿತ ಮಾಡುವುದು, ಅತ್ಯಾಧುನಿಕ ಮಾದರಿಯಲ್ಲಿ ದಾಳಿಂಬೆ ಬೆಳೆ ಬಗ್ಗೆ ಹೆಚ್ಚಿನ ಒತ್ತು ನೀಡಿ ರೈತರಿಗೆ ಮಾರ್ಗದರ್ಶನ ನೀಡುವುದು ಯೋಜನೆಯ ಪ್ರಮುಖ ಉದ್ದೇಶವಾಗಿದೆ. ಆದ್ದರಿಂದ ರೈತರು ಕ್ಲಸ್ಟರ್ ಮಟ್ಟದಲ್ಲಿ ಉತ್ತಮವಾಗಿ ದಾಳಿಂಬೆ ಬೆಳೆಯನ್ನ ಬೆಳೆಯಬಹುದು. ಈ ಹಿಂದೆ ರಾಜ್ಯದಲ್ಲಿ ಅತಿ ಹೆಚ್ಚು ದಾಳಿಂಬೆ ಬೆಳೆಯುವ ಜಿಲ್ಲೆ ಎಂದರೆ ಅದು ಚಿತ್ರದುರ್ಗ ಜಿಲ್ಲೆ. ಇತ್ತೀಚಿನ ದಿನಗಳಲ್ಲಿ ಭೂಮಿಯ ಫಲವತ್ತತೆ ಕಡಿಮೆ ಆದರೆ ರೈತರು ಯಾವ ಯಾವ ಸಂದರ್ಭದಲ್ಲಿ ಯಾವ ಯಾವ ಗೊಬ್ಬರ, ಔಷಧಿ ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕಬೇಕು ಎಂಬ ಮಾಹಿತಿ ಕೊರತೆ ಇದೆ. ಭೂಮಿಗೆ ಹೆಚ್ಚು ಗೊಬ್ಬರ, ಔಷಧಿ ಹಾಕಿದರೆ ಭೂಮಿಯಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತದೆ. ಆದ್ದರಿಂದ ಈ ಭಾಗದ ರೈತರು ಯೋಜನೆಯ ಸೌಲಭ್ಯವನ್ನ ಪಡೆದುಕೊಳ್ಳುವಂತೆ ಮನವಿ ಮಾಡಿದರು. Suresh Belagere, NKS TV4 news, Chitradurga.
ಸಹಾಯಧನ ಕೊಡ್ತಾ ಇದ್ವಿ. ನಮ್ಮಲ್ಲಿ ನರೇಗಾ ಯೋಜನೆಯಲ್ಲಿ SC ST ಮತ್ತು ಸಣ್ಣ ಅತಿ ಸಣ್ಣ ರೈತರಿಗೆ ಅವ್ರದೇ ಆದ ಜಾಬ್ ಕಾರ್ಡ್ಗಳನ್ನು ಬಳಕೆ ಮಾಡ್ಕೊಂಡು ತೋಟ ಮಾಡ್ಕೊಳ್ಳಿಕ್ಕೆ ಕೂಡ ಅವಕಾಶ ಇದೆ. ನರೇಗಾ ನಮಗೆ ಅನುಷ್ಠಾನ ಆಗಲ್ಲ, ನಮಗೆ ಪಟ್ಟಣ ಪಂಚಾಯತಿ ಇದೆ, ಟೌನ್ ಲಿಮಿಟ್ ಇದೆ ಅಂತಂದರೆ ನೇರವಾಗಿ ನಮ್ಮಲ್ಲಿ ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಯೋಜನೆಯಲ್ಲಿ ಕೂಡ ಸಹಾಯಧನ ಕೊಡಲಿಕ್ಕೆ ಅವಕಾಶ ಇದೆ. ಹಾಗಾಗಿ ದಾಳಿಂಬೆ ಪ್ರದೇಶ ವಿಸ್ತರಣೆ ಎಷ್ಟೇ ಜನ ರೈತರು ಮಾಡ್ಕೊಳ್ಳಿಕ್ಕೆ ಮುಂದೆ ಬಂದರೂ ಕೂಡ ಅವರಿಗೆ ಒಂದು ಹೆಕ್ಟೇರ್ಗೆ ಮೊದಲನೇ ವರ್ಷ 17,040 ರೂಪಾಯಿ ಕೊಡ್ತೀವಿ, ಎರಡನೇ ವರ್ಷ 5,680 ರೂಪಾಯಿ ಕೊಡ್ತೀವಿ, ಮೂರನೇ ವರ್ಷ 5,680 ರೂಪಾಯಿ ಕೊಡ್ತೀವಿ. ಅದು ಒಂದು ಹೆಕ್ಟೇರ್ಗೆ.
ದಾಳಿಂಬೆ ಬೆಳೆಯನ್ನ ಒಂದೇ ಒಂದೇ ಇದರಲ್ಲಿ ಕ್ಲಸ್ಟರ್ ಅಂದ್ರೆ ಒಂದು 2 3 5 6 ಹಳ್ಳಿ ಒಂದು ಇದರಲ್ಲಿ ಅಲ್ಲೇ ಒಂದು ವಾತಾವರಣ ನೋಡ್ಕೊಂಡು ಒಂದು ಕ್ಲಸ್ಟರ್ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥದ್ದು ಒಂದು ಯೋಜನೆ ಇದೆ. ನೀವೆಲ್ಲ ದಾಳಿಂಬೆ ಬೆಳೆಗೆ ಯಾರು ಹೊಸಬ್ರೇನಿಲ್ಲ, ಸಾಕಷ್ಟು ದಾಳಿಂಬೆ ಬೆಳೆದಿದ್ದೀರಿ, ಸಾಕಷ್ಟು ಅನುಭವ ಇದೆ. ಹಿಂದಿನ ಒಂದು ದಿನಗಳಲ್ಲಿ ಇಡೀ ಚಿತ್ರದುರ್ಗ ಈ ನಮ್ಮ ರಾಜ್ಯದಲ್ಲೇ ಒಂದು ಹೆಚ್ಚಿನ ದಾಳಿಂಬೆ ಪ್ರದೇಶ ಹೊಂದಿರತಕ್ಕಂಥ ಜಿಲ್ಲೆ ಇದೆ ಮತ್ತು ಹೆಚ್ಚು ಪ್ರದೇಶ ಹೊಂದಿರತಕ್ಕಂಥ ಜಿಲ್ಲೆ. ಇತ್ತೀಚಿನ ವರ್ಷಗಳಲ್ಲಿ ಏನಾಗೈತೆ, ಈ ಬ್ಯಾಕ್ಟೀರಿಯಲ್ ಡಿಸೀಸು, ಆಮೇಲೆ ಮಿಲ್ಕ್ ಡಿಸೀಸು, ಇದರಿಂದ ಏನಾಗಿದೆ, ದಾಳಿಂಬೆ ಬೆಳೆ ಸಾಕಷ್ಟು ರೀತಿಯಲ್ಲಿ ಕಮ್ಮಿ ಆಗಿದೆ. ಆ ಮ್ಯಾನೇಜ್ಮೆಂಟ್ ಪ್ರಾಕ್ಟೀಸ್ ಇದು ಒಂದು ಎಕರೆ 2 ಲಕ್ಷ, 3 ಲಕ್ಷ ಖರ್ಚು ಮಾಡ್ತಾರೆ. ಎಣ್ಣೆ ಹೊಡೆದ್ರೆ ದಾಳಿಂಬೆ ಬೆಳೆಗಾರರೆಲ್ಲ ಇದು ತಮಗೆಲ್ಲ ಗೊತ್ತೈತೆ. ಅದಕ್ಕೆ ಯೋಜನೆ ತರ್ತಕ್ಕಂಥ ಪ್ರಮುಖ ಉದ್ದೇಶ ಏನಪ್ಪಾ ಅಂದ್ರೆ, ರೈತರು ಈಗ ಪ್ರೆಸೆಂಟ್ ಸ್ಥಿತಿಯಲ್ಲಿ ದಾಳಿಂಬೆ ಬೆಳೆಗೆ ಏನು ಕಷ್ಟ ಪಡ್ತಿದ್ದಾರೆ, ಏನು ಸಮಸ್ಯೆಗಳು ಎದುರಿಸ್ತಿದ್ದಾರೆ.